ಸಗಣಿಗಳಲ್ಲಿ ಬಿಟ್ಟಂತಹ ಎರೆಹುಳುಗಳು ಸಂತಾನೋತ್ಪತ್ತಿಯನ್ನು ಮಾಡಿ ತಮ್ಮ ಸಂಖ್ಯೆಯನ್ನು ಹೆಚ್ಚಿಸ್ಕೊಂಡು ಈ ಸಗಣಿಗಳನ್ನೆಲ್ಲ ತಿನ್ನುತ್ತಾ ಬರುತ್ತೆ. ಆ ಸಗಣಿಗಳನ್ನೆಲ್ಲ ತಿಂದು ಅವು ಜೀರ್ಣಿಸ್ಕೊಂಡು ಮಲದ ರೂಪದಲ್ಲಿ, ತ್ಯಾಜ್ಯದ ರೂಪದಲ್ಲಿ ಹೊರ ಹಾಕಿದಾಗ ಆ ಹೊರ ಹಾಕಿದ ತ್ಯಾಜ್ಯವನ್ನು ಅತ್ಯುತ್ತಮವಾದ ಗೊಬ್ಬರವನ್ನಾಗಿ ತಯಾರು ಮಾಡ್ತಾರೆ. ಇದೇ ಇಲ್ಲಿನ ಅತ್ಯಂತ ಶ್ರೇಷ್ಠವಾದ ವಿಶೇಷ ಉತ್ಪನ್ನ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನಿಮಗೆಲ್ಲ ಏನು ಆಶ್ಚರ್ಯ ಆಗ್ತಾ ಇದೆಯಾ, ಏನಪ್ಪ ಆಶಾ ಏನು ಹೇಳ್ತಾ ಇಲ್ಲ, ಸುಮ್ಮನೆ ಕರ್ಕೊಂಡು ಹೋಗ್ತಾ ಇದ್ದಾಳಲ್ಲ ಅಂತ ಹೇಳಿ. ಹೌದು ಫ್ರೆಂಡ್ಸ್, ನಿಮಗೆ ನಾನೇನು ಹೇಳಲ್ಲ, ಹಾಗೇ ಕರ್ಕೊಂಡು ಹೋಗ್ತಾ ಹೋಗ್ತಾ ಒಂದು ಅತ್ಯುತ್ತಮ ಮಾಹಿತಿ ಸಿಗುವಂಥ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಿಮ್ಗೆ ಏನಕ್ಕೆ ಏನು ಹೇಳದೆ ಸುಮ್ಮನೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂದರೆ, ನೀವು ನಮ್ಮ ಕಡೆ ಕಾಡನ್ನು, ಮರಗಳನ್ನು, ಬೆಟ್ಟ ಗುಡ್ಡಗಳನ್ನು, ನಮ್ಮ ರೋಡ್ಗಳನ್ನು ನೋಡ್ದೆ ನನ್ನ ಜೊತೆ ಹಾಗೇ ಬರಲಿ, ಸುಮ್ಮನೆ ಡಿಸ್ಟರ್ಬ್ ನಿಮ್ಮ ಮಾಡೋದು ಬೇಡ ನಿಮ್ಮನ್ನು. ನಮ್ಮ ಒಂದು ಪ್ರಕೃತಿ ಸೌಂದರ್ಯ ನೋಡಿದ ಮೇಲೆ ಹೇಳೋಣ ಅಂದ್ಕೊಂಡು ಕರ್ಕೊಂಡು ಬಂದೆ. ಈಗ ಗೊತ್ತಾಯ್ತಲ್ಲ ನಾನು ಎಲ್ಲಿ ಕರ್ಕೊಂಡು ಬಂದೆ ಅಂತ ಹೇಳಿ. ಹೌದು, ಮತ್ತೆ ರಾಮಚಂದ್ರಾಪುರ ಮಠದ ಮಹಾನಂದಿ ಗೋಲೋಕಕ್ಕೆ ಕರ್ಕೊಂಡು ಬಂದೆ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ?
ನಿನ್ನೆ ನಿನ್ನೆ ಅಂದರೆ ನನ್ನ ಕಳೆದ ವಿಡಿಯೋದಲ್ಲಿ ಗೋಲೋಕದಲ್ಲಿ ಎಷ್ಟು ತಳಿಯ ಹಸುಗಳಿದ್ದಾವೆ, ಅವುಗಳನ್ನು ಹೇಗೆ ಸಾಕ್ತಾ ಇದ್ದಾರೆ ಎಲ್ಲವನ್ನ ತಿಳಿಸ್ಕೊಟ್ಟಿದ್ದೆ ಅಲ್ಲ.
ನಾನು ನಿಮ್ಮ
ಗೋವರ್ಧನಗಿರಿ ಬೆಟ್ಟವನ್ನು ನಿಮಗೆ ತೋರಿಸಿದ್ದೆ. ಆ ಗೋವರ್ಧನಗಿರಿ ಬೆಟ್ಟದಲ್ಲಿರುವಂತಹ ನೂರ ಎಂಟು ಮೆಟ್ಟಿಲುಗಳು, ಆ ನೂರ ಎಂಟು ಮೆಟ್ಟಿಲುಗಳನ್ನು ಹತ್ತಿ ಮೇಲೆ ಹೋದರೆ ಮೇಲೆ ಗೋಪಾಲಕೃಷ್ಣನ ದೇವಸ್ಥಾನ ಸಿಕ್ಕತ್ತೆ. ನೂರ ಎಂಟು ಮೆಟ್ಟಿಲನ್ನೇ ಏನಕ್ಕೆ ಇಟ್ಟಿದ್ದಾರೆ ಅಂದರೆ, ಯಾವುದೇ ವಿಷ್ಣು ಇರ್ಬೋದು, ಶಿವ ಇರ್ಬೋದು, ಬ್ರಹ್ಮ ಇರ್ಬೋದು, ಫಸ್ಟು ನಾವು ನೂರ ಎಂಟು ಮಂತ್ರಗಳನ್ನು ಹೇಳ್ತೀವಲ್ವ, ಅಷ್ಟೋತ್ತರ ಅಂತ ಹೇಳಿ. ಆ ನೂರ ಎಂಟು ಅಷ್ಟೋತ್ತರ ಮಂತ್ರಗಳನ್ನು ಒಂದೊಂದೇ ಮೆಟ್ಟಿಲಿಗೆ ಶ್ರೀಕೃಷ್ಣನ ಒಂದೊಂದು ನಾಮಸ್ಮರಣೆಯನ್ನು ಮಾಡ್ತಾ ನಾವು ಮೇಲಕ್ಕೆ ಹತ್ತಿದರೆ ಅಲ್ಲಿ ಗೋಪಾಲಕೃಷ್ಣ ಸ್ವಾಮಿಯ ದರ್ಶನ ಆಗುತ್ತೆ. ಜೊತೆಗೆ ಗೋವರ್ಧನಗಿರಿಯ ಬೆಟ್ಟವನ್ನು ಹತ್ತಿದಷ್ಟು ಪುಣ್ಯ, ಹಿಂದೆ ಶ್ರೀಕೃಷ್ಣನನ್ನು ಗೋವರ್ಧನಗಿರಿ ಬೆಟ್ಟ ಹತ್ತಿ ದರ್ಶನ ಮಾಡಿದಷ್ಟು ಪುಣ್ಯ ನಮಗೆ ಸಿಕ್ಕತ್ತೆ ಅನ್ನುವ ಒಂದೇ ಉದ್ದೇಶದಿಂದ ನಮ್ಮ ಶ್ರೀಗಳು ಗೋಪಾಲಕೃಷ್ಣ ಸ್ವಾಮಿಯ ಒಂದು ದೇವಸ್ಥಾನವನ್ನು ಎತ್ತರದಲ್ಲಿ ಸ್ಥಾಪನೆ ಮಾಡಿ ಕೆಳಗಡೆ ನೂರ ಎಂಟು ಮೆಟ್ಟಿಲುಗಳನ್ನು ಹೇಳಿ ಇಟ್ಟಿದ್ದಾರೆ. ಬನ್ನಿ, ನೂರ ಎಂಟು ಮೆಟ್ಟಿಲುಗಳನ್ನು ಶ್ರೀಕೃಷ್ಣನ ಸ್ಮರಣೆ ಮಾಡುತ್ತಾ ಹತ್ತಣ ಮೇಲೆ. ಸ್ನೇಹಿತರೆ, ರಾಮಚಂದ್ರಾಪುರ ಮಠದಲ್ಲಿ ಮೂವತ್ತೊಂದು ಜಾತಿಯ ಇನ್ನೂ ಅದಕ್ಕೂ ಅಧಿಕ ತಳಿಯ ಗೋವುಗಳನ್ನು ಸಾಕಿದ್ದಾರೆ. ಪ್ರತಿಯೊಂದು ಗೋವಿಗೂ ಅದರದೇ ಆದ ಗುಣವಿಶೇಷಗಳಿದೆ. ಬಣ್ಣ, ರೂಪ, ಗುಣವಿಶೇಷ, ಹಾಲು ಕೊಡುವ ರೀತಿ ಎಲ್ಲವೂ ವಿಭಿನ್ನ. ಆದರೆ ಇಲ್ಲಿ ಹಾಲಿಗೆ ಹೆಚ್ಚು ಮಹತ್ವಕ್ಕಿಂತನೂ ಅಲ್ಲಿನ ಸಗಣಿ ಹಾಗೂ ಗೋಮೂತ್ರಕ್ಕೆ ಅತ್ಯುತ್ತಮವಾದಂತಹ ಒಂದು ಪ್ರಾಶಸ್ತ್ಯವನ್ನು ಕೊಟ್ಟಿದ್ದಾರೆ. ಇಲ್ಲಿನ ಸಗಣಿಯಿಂದ ಫಲವತ್ತಾದ ಎರೆಹುಳು ಗೊಬ್ಬರವನ್ನು ತಯಾರು ಮಾಡ್ತಾ ಇದ್ದಾರೆ. ಈ ಗೋವುಗಳ ಗೋಮೂತ್ರದಿಂದ ಅನೇಕ ರೀತಿಯ ಅನೇಕ ವಿಧದ ಔಷಧಗಳನ್ನು ತಯಾರು ಮಾಡಿ ಮಾರುಕಟ್ಟೆಗೆ ಬಿಟ್ಟಿದ್ದಾರೆ. ಸ್ನೇಹಿತರೆ, ಇಲ್ಲಿನ ಗೋಮೂತ್ರದ ಔಷಧಿಗಳು ದೇಶ ವಿದೇಶಗಳಲ್ಲೂ ಸಹ ಮಾರಾಟ ಆಗ್ತಾ ಇದೆ. ಅದಕ್ಕೆ ಒಳ್ಳೆಯ ಫಲಿತಾಂಶ ಸಹ ಬಂದಿದೆ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಅಲ್ಲಿ ನಾಟಿ ವೈದ್ಯರಿರ್ಬೋದು, ಮತ್ತು ಆಯುರ್ವೇದಿಕ್ ವೈದ್ಯರಿರ್ಬೋದು, ಅತಿ ಹೆಚ್ಚು ಔಷಧಿಗಳನ್ನು ಗೋಮೂತ್ರದಲ್ಲೇ ಕೊಡೋದು. ನಾನು ಬಿದ್ದುಬಿಟ್ಟು ಬ್ಯಾಕ್ ಪೇನ್ ಅಂದರೆ ಮೇನ್ ಬೆನ್ನು ಹುರಿ ಏನು ಬರುತ್ತಲ್ವ, ಡಿಸ್ಕ್, ಅದು ಪ್ರಾಬ್ಲಮ್ ಆದಾಗ ನನಗೂ ಸಹ ಗೋಮೂತ್ರವನ್ನು ತರಿಸಿ ಔಷಧಿಯನ್ನು ತಯಾರು ಮಾಡಿ ನನಗೆ ಅದು ಔಷಧಿಯಾಗಿ ಕೊಟ್ಟಿದ್ದರು. ಹಾಗಾಗಿ ಗೋಮೂತ್ರ ಅತ್ಯಂತ ಒಂದು ಶ್ರೇಷ್ಠದಾಯಕ ಔಷಧ ಅಂತ ನಾವು ಹೇಳ್ಬೋದು. ಎಲ್ಲೂ ವಾಸಿಯಾಗದ ಕ್ಯಾನ್ಸರ್ ಸಹ ಈ ಗೋಮೂತ್ರದಲ್ಲಿ ವಾಸಿಯಾಗಿದೆ. ಈ ಸಗಣಿಯನ್ನು ಏನು ಮಾಡ್ತಾರೆ, ಎಲ್ಲವನ್ನು ಗುಡ್ಡೆ ಹಾಕ್ತಾರೆ. ಸಗಣಿಯನ್ನು ಎಲ್ಲೂ ಬಿಸಾಕಲ್ಲ, ಅಲ್ಲಿ ಗವ್ಯ ಉತ್ಪನ್ನ ಘಟಕ ಅಂತೇಳಿ ಮಾಡಿಕೊಂಡು ಈ ಒಂದು ಔಷಧವನ್ನು ತಯಾರು ಮಾಡ್ತಾ ಇದ್ದಾರೆ. ಈ ಸಗಣಿಯನ್ನು ಫಲ ಫಲವತಿ ಅಂತ ಹೇಳಿ ಹೆಸರಿಟ್ಬಿಟ್ಟು ಎರೆಹುಳು ಗೊಬ್ಬರವನ್ನು ತಯಾರು ಮಾಡ್ತಾ ಇದ್ದಾರೆ. ಎಷ್ಟು ಅದ್ಭುತವಾಗಿ ತಯಾರು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಅದು ಎಷ್ಟು ಸ್ಟ್ರಾಂಗ್ ಅಂದರೆ ಅಂದರೆ ಸ್ಟ್ರಾಂಗ್ ಅಂದರೆ ಬೆಳೆಗಳನ್ನು ಸುಡುವಂತಹ ಸ್ಟ್ರಾಂಗ್ ಅಲ್ಲ, ಬೆಳೆಗಳಿಗೆ ಅತ್ಯಂತ ಪೌಷ್ಟಿಕಾಂಶಗಳನ್ನು ಕೊಟ್ಟು ಅದು ಅತಿ ಹೆಚ್ಚಿನ ಆರೋಗ್ಯಕರವಾದ ರೀತಿಯಲ್ಲಿ ಮರಗಳು, ಗಿಡಗಳು, ರೈತರ ಬೆಳೆಗಳು ಬೆಳೆಯುವಂತಹ ಗೊಬ್ಬರವನ್ನು ತಯಾರು ಮಾಡ್ತಾ ಇದ್ದಾರೆ. ಈ ಗೊಬ್ಬರವನ್ನು ಹೇಗೆ ಮಾಡ್ತಾರೆ, ಹೇಗೆ ಅದನ್ನು ಸೋಸ್ತಾರೆ, ಫಿಲ್ಟ್ರು ಮಾಡ್ತಾರೆ, ಹೇಗೆ ಪ್ಯಾಕ್ ಮಾಡ್ತಾರೆ, ಎಲ್ಲವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಸು, ಕರುಗಳು, ಎತ್ತುಗಳು ಹಾಕಿದಂತಹ ಸಗಣಿ ಹಾಗೂ ಗೋಮೂತ್ರವನ್ನು ಗೋ ಉತ್ಪನ್ನ ಘಟಕದಲ್ಲಿ ಬೇರೆ ಬೇರೆಯಾಗಿ ವಿಂಗಡಣೆ ಮಾಡ್ತಾರೆ. ಅಲ್ಲಿ ಬೇರೆ ಬೇರೆಯಾಗಿ ವಿಂಗಡಣೆ ಮಾಡಿದ ಮೇಲೆ ಗೋಮೂತ್ರದಿಂದ ಔಷಧವನ್ನು ತಯಾರು ಮಾಡಿದ್ರೆ ಈ ಗೊಬ್ಬರವನ್ನು, ಗೋ ಗೊಬ್ಬರವನ್ನು ಸಪರೇಟಾಗಿ ರಾಶಿ ರಾಶಿಯಾಗಿ ಒಣಗಲಿಕ್ಕೆ ಬಿಡ್ತಾರೆ. ರಾಶಿ ರಾಶಿಯಾಗಿ ಒಣಗಲಿಕ್ಕೆ ಬಿಟ್ಟಂತಹ ಸಮಯದಲ್ಲಿ ಆ ರಾಶಿಗಳಿಗೆ, ಸಗಣಿಯ ರಾಶಿಗಳಿಗೆ ಎರೆಹುಳುವನ್ನು ತಂದು ಅಲ್ಲಿ ಬಿಡ್ತಾರೆ. ಆ ರಾಶಿ ಒಳಗಡೆ ಬಿಡ್ತಾರೆ. ಅಂದರೆ ಸಗಣಿಯ ರಾಶಿಗೆ ಎರೆಹುಳುಗಳನ್ನು ಹಾಕ್ತಾರೆ. ಆ ಎರೆಹುಳುಗಳು ಆ ಸಗಣಿಯನ್ನು ತಿಂತ, ಜೊತೆಗೆ ಎರೆಹುಳುಗಳ ಜೊತೆಗೆ ಬೇರೆ ಸಗಣಿ ಹುಳಗಳು ತುಂಬ ಇರುತ್ತೆ. ಸಗಣಿ ಕೊಳೆತ್ರೆ ಅಲ್ಲಿ ಹುಳಗಳು ಸ್ಟಾರ್ಟ್ ಆಗುತ್ತೆ ನೋಡಿ. ಆ ಹುಳಗಳಿಂದಲೇ ಗೊಬ್ಬರಗಳು ತಯಾರು ಮಾಡೋದು. ಹುಳಗಳನ್ನೇ ಗೊಬ್ಬರಗಳನ್ನಾಗಿ ಮಾಡೋಲ್ಲ, ಆ ಹುಳಗಳಿಂದ ಗೊಬ್ಬರಗಳನ್ನು ತಯಾರು ಮಾಡ್ತಾರೆ. ಆ ಸಗಣಿಗಳಲ್ಲಿ ಗೊಬ್ಬರದ ಗೊಬ್ಬರದ ಸಗಣಿಗಳಲ್ಲಿ ಎರೆಹುಳುಗಳನ್ನು ಬಿಟ್ಟಾಗ ಆ ಎರೆಗು ಹುಳುಗಳು ಅಲ್ಲಿ ತಮ್ಮ ಜೀವನವನ್ನು ಶುರು ಮಾಡ್ತವೆ, ಸಗಣಿಗಳನ್ನು ತಿನ್ನುತ್ತವೆ, ಜೊತೆಗೆ ಅಲ್ಲಿ ಸಂತಾನೋತ್ಪತ್ತಿಯನ್ನು ಮಾಡುತ್ತೆ. ಆ ಸಂತಾನೋತ್ಪತ್ತಿ ಮಾಡಿದಾಗ ಎರೆಹುಳುಗಳ ಸಂತಾನ ಬೆಳೆಯುತ್ತೆ, ಹುಳುಗಳು ಜಾಸ್ತಿ ಆಗ್ತವೆ. ಅವೆಲ್ಲ ಏನು ಮಾಡ್ತವೆ, ಈ ಸಗಣಿಗಳನ್ನು ತಿನ್ನುತ್ತೆ. ಸಗಣಿಗಳನ್ನು ತಿಂದು ಅವು ಮಲವಿಸರ್ಜನೆಯಾಗಿ ಬಿಡ್ತವೆ. ಮಲವಿಸರ್ಜನೆಯಾಗಿ ಬಿಟ್ಟಂತಹ ಆ ಏನು ಮಲಗಳಿರುತ್ತಲ್ಲ, ಹುಳುಗಳ ಮಲಗಳು, ವೇಸ್ಟೇಜ್, ಆ ವೇಸ್ಟೇಜನ್ನೆಲ್ಲ ಒಣಗಿಸ್ತಾರೆ. ಎಷ್ಟು ವಿಚಿತ್ರ ಅಲ್ವಾ? ಆ ಹುಳುಗಳ ಏನು ತ್ಯಾಜ್ಯ ಇರುತ್ತೆ ಅದನ್ನು ಒಣಗಿಸ್ತಾರೆ. ಹಳ್ಳಿ ಕಡೆ ಏನು ಮಾಡ್ತಾರೆ, ಸಗಣಿನೇ ಡೈರೆಕ್ಟಾಗಿ ಹಾಕ್ಬಿಡ್ತಾರೆ ಅಲ್ವಾ? ಆದರೆ ಇಲ್ಲಿ ಅದಕ್ಕೆ ಎರೆಹುಳುಗಳನ್ನು ಬಿಟ್ಟು ಆ ಎರೆಹುಳುಗಳು ತಿಂದು ವಿಸರ್ಜಿಸಿದಂತಹ ಮಲಗಳನ್ನು ಒಣಗಿಸಿ ಅದನ್ನು ಪುಡಿ ಪುಡಿ ಮಾಡ್ತಾರೆ. ಆ ಒಣಗಿದಂತಹ ತ್ಯಾಜ್ಯನ ಅದನ್ನು ಪುಡಿ ಪುಡಿ ಮಾಡಿ ಅದನ್ನು ಸೋಸ್ತಾರೆ, ಫಿಲ್ಟ್ರ್ ಮಾಡ್ತಾರೆ. ಫಿಲ್ಟ್ರ್ ಮಾಡೋ ಮಿಷಿನ್ ನೋಡಿ ಇಲ್ಲಿ ನಾನೀಗ ನಿಮಗೆ ತೋರಿಸ್ತಾ ಇರೋದು ಫಿಲ್ಟ್ರ್ ಮಾಡ್ತಾ ಇರುವಂಥ ಮಿಷನ್ನು. ಆ ಫಿಲ್ಟ್ರ್ ಮಾಡಿ ಕೆಳಗಡೆ ಏನು ಸಣ್ಣ ಪೌಡ್ರಾಗಿ ಬರುತ್ತೆ, ಅದು ಅತ್ಯಂತ ಪೌಷ್ಟಿಕವಾದ ಗೊಬ್ಬರ ಆಗತ್ತೆ.
ಆ ಗೊಬ್ಬರವನ್ನು ಅವರು ಮೂಟೆಗಳಲ್ಲಿ ಕಟ್ಟಿ, ಅಂದರೆ ಚೀಲಗಳಲ್ಲಿ ಇಷ್ಟು ಕೆ ಜಿ ಅಂತೇಳಿ ಲೆಕ್ಕ ಮಾಡಿ ಕಟ್ಟಿ ಅದನ್ನು ಅನೇಕ ರೈತರುಗಳಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಇದು ವಿದೇಶದಲ್ಲೂ ಸಹ ಮಾರಾಟ ಆಗ್ತಾ ಇದೆ. ಎಷ್ಟು ಒಳ್ಳೆಯ ಒಂದು ಕಾರ್ಯ ನಡೀತಾ ಇದೆ ಅಲ್ವಾ ಸ್ನೇಹಿತರೆ. ಡೈರೆಕ್ಟಾಗಿ ನಾವು ಸಗಣಿನ ಸಿಕ್ಕತ್ತೆ ಕೊಟ್ಟಿಗೆನಲ್ಲಿ ಅಂತೇಳಿ ಹಾಕೋದ್ಕಿಂತನೂ ಜಾಸ್ತಿ ಪೌಷ್ಟಿಕಾಂಶ ಈ ಎರೆಹುಳ ಗೊಬ್ಬರದಲ್ಲಿದೆ. ಇಂತಹ ಗೊಬ್ಬರವನ್ನು ತಗೊಂಡು ಹೋಗಿ ತಮ್ಮ ಹೊಲಗಳಲ್ಲಿ, ಗದ್ದೆಗಳಲ್ಲಿ, ತೋಟಗಳಲ್ಲಿ, ಅಡಿಕೆ ಮರ, ತೆಂಗಿನ ಮರಗಳಿಗೆ ಹಾಕಿದಂತಹ ಸಂದರ್ಭದಲ್ಲಿ ಅದು ಹೆಚ್ಚಿನ ಪೌಷ್ಟಿಕಾಂಶ ಮರಗಳಿಗೆ ಕೊಟ್ಟು ಅತ್ಯುತ್ತಮವಾದ ಇಳುವರಿಯನ್ನು ಕೊಡುತ್ತೆ ಅಂತ ಹೇಳಿ ಇಲ್ಲಿನ ಎಲ್ಲ ರೈತರುಗಳು ಸಹ ಈ ಒಂದು ಗೊಬ್ಬರವನ್ನು ಕೊಂಡ್ಕೊಂಡು ತೊಗೊಂಡೋಗ್ತಾ ಇದ್ದಾರೆ. ಇದಕ್ಕೆ ರೇಟ್ ಬಂದು ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಕಡಿಮೆ ಬೆಲೆ. ಇದೇ ಗೊಬ್ಬರವು ವಿದೇಶಕ್ಕೆ ಮಾರಾಟ ಆದಾಗ ಅದು ಸ್ವಲ್ಪ ಹೆಚ್ಚಿನ ಬೆಲೆಯನ್ನು ಮಾರಾಟ ಮಾಡ್ತಾರೆ. ಆದರೆ ನಮ್ಮ ಶ್ರೀಗಳು ನಮ್ಮ ಕರ್ನಾಟಕದವರಿಗೆ ಇದನ್ನು ಅತ್ಯಂತ ಕಡಿಮೆ ಬ ದರದಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಳ್ಳೋದೇ ಒಂದು ಖುಷಿಯಾಗತ್ತೆ ನಮಗೆ. ಸ್ನೇಹಿತರೆ, ನಿಮ್ಮಲ್ಲಿ ರೈತರು ಯಾರು ಇದ್ದರೆ ಈ ಒಂದು ಅಡ್ರೆಸ್ಸನ್ನು ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ದಯವಿಟ್ಟು ಸಂಪರ್ಕ ಮಾಡಿ. ಒಳ್ಳೆಯ ಅತ್ಯುತ್ತಮವಾದ ಗೊಬ್ಬರ ಸಿಕ್ಕತ್ತೆ ನಿಮಗೆ, ಬಂದು ಖರೀದಿ ಮಾಡಿ ನಿಮ್ಮ ಬೆಳೆಗಳನ್ನು ಅತ್ಯುತ್ತಮವಾದ ಇಳುವರಿ ಮಾಡಿಕೊಳ್ಳಿ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ನೋಡಿ ಬೆಳೆಗಳು ಹೇಗೆ ಹೇಗೆ ತಯಾರು ಮಾಡ್ತಾ ಇದ್ದಾರೆ ಅಂತ ಇನ್ನೊಮ್ಮೆ ನೋಡಿ. ಫ್ರೆಂಡ್ಸ್, ನನ್ನ ವಿಡಿಯೋ ನೋಡಿದ್ರಲ್ಲ, ಉತ್ತಮ ಮಾಹಿತಿ ನಿಮಗೆ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ ನಾನು. ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ತುಂಬ thanks. ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಈ ಒಂದು ಮಾಹಿತಿಯನ್ನು, ಅಂದರೆ ಇಲ್ಲಿ ಅತ್ಯುತ್ತಮವಾದ ಗೊಬ್ಬರ ಸಿಕ್ಕತ್ತೆ ಅಂತೇಳಿ ನಿಮ್ಮ ಸ್ನೇಹಿತರುಗಳಿಗೆ, ರಿಲೇಷನ್ಸ್ಗಳಿಗೆ, ನೀವು ರೈತರಾಗಿದ್ದಲ್ಲಿ ನೀವು ಸಹ ಬಂದು ಖರೀದಿ ಮಾಡಿ ಉಪಯೋಗಿಸ್ಕೊಂಡು ಒಳ್ಳೆಯ ಒಂದು ಉತ್ತಮ ಬೆಳೆಯನ್ನು ಬೆಳೀರಿ. ಯಾಕೆಂದರೆ ರೈತನೇ ನಮ್ಮ ದೇಶದ ಬೆನ್ನೆಲುಬು. ರೈತನಿಗೆ ಒಂದು ಒಳ್ಳೆಯ ಒಂದು ಸಲಕರಣೆ, ಸಹಕಾರ ಸಿಕ್ಕರೆ, ಒಂದು ಒಳ್ಳೆಯ ಗೊಬ್ಬರ ಎಲ್ಲವೂ ಸಿಕ್ಕರೆ ಒಳ್ಳೆಯ ಅತ್ಯುತ್ತಮ ಬೆಳೆಯನ್ನು ಬೆಳೀತಾರೆ. ಆಗ ನಮ್ಮ ದೇಶ ಖಂಡಿತ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತಾ ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ತುಂಬ thanks. Like, comment, share, subscribe please.